ಇನ್ನೊಂದು ಹೆಣ್ಣು ಹುಡುಗಿ ಜೀನ್ಸ್ ಸ್ಕರ್ಟ್ ಹಾಕಿರ್ತಾಳೆ, ಕ್ರೀಮ್ ಕಲರು ಟೀ ಶರ್ಟ್ ಹಾಕಿರ್ತಾಳೆ ಅಲ್ಲಿ ಇನ್ನೊಬ್ಳು ಹುಡುಗಿ. ಇಬ್ಬರು ಹೆಣ್ಣು ಮಕ್ಕಳು ಬಟ್ಟೆಯನ್ನು ರಿಮೂವ್ ಮಾಡ್ತಾ ಇರ್ತಾರೆ ಅಲ್ಲಿ. ನಾನು ಕಟ್ ಮಾಡ್ತೀನಿ ಫೋನಲ್ಲಿ. ಎಗೇನ್ ಮತ್ತೆ ಕಾಲ್ ಮಾಡಿದಾಗ ಆ ಹೆಣ್ಣು ಮಕ್ಕಳು ಒಂದು ಚೂರು ಬಟ್ಟೆ ಎಲ್ಲ ಮೈ ಮೇಲೆ ಬೆತ್ತಲೆಯಾಗಿ ಇರ್ತಾರೆ. ಅವರ ಗುಪ್ತಾಂಗವನ್ನು ಕೂಡ ಶೋ ಮಾಡೋವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾರೆ ಅವರಲ್ಲಿ. ಆಗ ನನಗೆ ಒಂದು ಏನು ಡೌಟ್ ಬರ್ತಾರೆ ಅಂತ ಅಂದರೆ, ಆ ಹೆಣ್ಣು ಮಕ್ಕಳ ಹಿಂದೆ ಇಬ್ಬರು ಗಂಡಸರು ಓಡಾಡೋದು ಕಾಣ್ತಾ ಇರ್ತದೆ ಅಲ್ಲಿ. ನಾನು ಅದನ್ನು ಅಬ್ಸರ್ವ್ ಮಾಡ್ತೀನಿ ನಾನಲ್ಲಿ. ಇವತ್ತು ವಿಡಿಯೋ ರಿಲೀಸ್ ಮಾಡಿರೋದ್ರಲ್ಲಿ ನಾನು ಮೇಲೆ ನೋಡ್ತಾರಂಥ ಒಂದು ಪಿಕ್ಚರ್ನ ಬಿಟ್ಟಿದ್ದಾರೆ ಅವರಲ್ಲಿ, ಆದರೆ ಕೆಳಗಡೆ ಯಾರಿದ್ದಾರೆ ಅಂತ ಬಿಟ್ಟಿಲ್ಲ ಅಲ್ಲಿ. ನಾನು ಭಾಳ ಪ್ರಮುಖವಾದ ಅಂಶ ಏನಂತ ಅಂದರೆ, ಫೋನನ್ನಾಗ ನಾನು ಬ್ಲಾಕ್ ಮಾಡ್ತೀನಿ, ವಿಡಿಯೋ ಕಾಲ್ ಬ್ಲಾಕ್ ಮಾಡ್ತೀನಿ, ಬ್ಲಾಕ್ ಲಿಸ್ಟ್ಗೆ ಹಾಕಿ ಆಫ್ ಮಾಡ್ತೀನಿ ಅಲ್ಲಿ. ಮತ್ತೆ ಮಾರನೇ ಬೆಳಿಗ್ಗೆ ನನಗೆ ಕಾಲ್ ಮಾಡ್ತಾಳೆ ಅವಳಲ್ಲಿ, ಮಾಮೂಲಿ ಕಾಲಲ್ಲಿ ನನ್ನ ವೈಯಕ್ತಿಕ ಅಂಗಗಳನ್ನು ತೋರಿಸು ಅಂತಂದು ಹೇಳ್ತಾಳೆ. ಅದನ್ನೆಲ್ಲನೂ ಕೂಡ ಈಗಾಗಲೇ ತನಿಖಾಧಿಕಾರಿ ಕೊಟ್ಟಿದ್ದೀನಿ ಅವಲ್ಲಿ. ಅದಾದಮೇಲೆ ಅವಳದು ಆ ನಂಬರ್ ಕೂಡ ಬ್ಲಾಕ್ ಲಿಸ್ಟ್ಗೆ ಹಾಕ್ತೀನಿ ನಾನಲ್ಲಿ. ಕಾರಣ ಯಾಕೆ ಅಂತಂದರೆ, ಯಾವ ವಿಡಿಯೋ ಕಾಲ್ ಮಾಡಿದ್ಲೋ ಆ ನಂಬರ್ ಮಾಡಲ್ಲ ಅವಳಲ್ಲಿ ಬೆಳಗ್ಗೆ ಎದ್ದು, ಬೇರೆ ಇನ್ನೊಂದು ನಂಬರಿಂದ ಮಾಡ್ತಾಳೆ ಅಲ್ಲಿ. ಆ ನಂಬರ್ ಮಾಡಿದಾಗ ಆ ನಂಬರ್ ಬ್ಲಾಕ್ ಲಿಸ್ಟ್ಗೆ ಹಾಕ್ತೀನಿ. ಅವತ್ತಿಂದ ಇವತ್ತರೆಗೂ ಅವಳು ನಮ್ಮ ಸಂಪರ್ಕ ಇಲ್ಲ. ಮತ್ತು ಹಾಸನ ಜಿಲ್ಲೆ ಹಾಸನಕ್ಕೆ ಬಂದಂಥ ಸಂದರ್ಭದಲ್ಲಿ ಕೇವಲ ನನ್ನ ಜೊತೆ ಒಂದು 3ರಿಂದ 4 ನಿಮಿಷ ಮಾತ್ರ ಅವಳು ನನ್ನ ಜೊತೆ ಫೋಟೋ ತೆಗಿಬೇಕಾದ್ರೆ ನನ್ನ ಪಕ್ಕದಲ್ಲಿ ನಿಂತು, ಅದು ಬಿಟ್ಟರೆ ಅವಳಿಗೂ ನಮಗೂ ಯಾವುದೇ ರೀತಿ ದೇಹದ ಸ್ಪರ್ಶ ಸಂಪರ್ಕಗಳಿಲ್ಲ ಅಲ್ಲಿ. ರಾಜ್ಯ ಜನತೆಗೆ ಈಗಾಗಲೇ ಭಾಳ ಅಶ್ಲೀಲವಾದಂಥ ಪದಗಳನ್ನು ಉಪಯೋಗಿಸ್ಕೊಂಡು ಇವರು ಟಿವಿಯಲ್ಲಿ ಬಿತ್ತರಾಗ್ತಾ ಇದೆ ಇಲ್ಲಿ. ನಾನು ಆಕೆ ಕಂಪ್ಲೇಂಟ್ನಲ್ಲಿ ಒಂದು ಉಲ್ಲೇಖವನ್ನು ಮಾಡಿದಾಳೆ ಅಲ್ಲಿ, ಕಾರಿನಲ್ಲಿ ಎಲ್ಲಿ ಬೇಕಲ್ಲೆಲ್ಲ ಕರ್ಕೊಂಡೋರು ಅಂತೇಳಿ. ಅದಕ್ಕೆ ಮುಂಚಿತ ನಾನು ಭಾಳ ಇಂಪಾರ್ಟೆಂಟ್ ಪಾಯಿಂಟಿಗೆ ಬರ್ತೀನಿ ನಾನಲ್ಲಿ. ನಾನು ಈ ಒಂದು ಘಟನೆ ನಡೀತಲ್ಲ, ಯಾಕೆ ಇವಳು ಯಾರು ಇರ್ಬೋದು ಅಂತಂತೇಳಿ ನನ್ನ ಆಫೀಸ್ CC ಕ್ಯಾಮ್ರಾವನ್ನು ಚೆಕ್ ಮಾಡಿಸಿದಾಗ ನನ್ನಲ್ಲಿ ನನ್ನ ಅಸಿಸ್ಟೆಂಟ್ ಚೆಕ್ ಮಾಡಿದಾಗ ಬೀರು ಕೆಳಗಡೆ ಒಂದು ವಸ್ತು ಇರ್ತದೆ ಅಲ್ಲಿ. ಆ ವಸ್ತು ಅಂತ ಅಂದರೆ ಒಂದು ಕುಡಿಕೆ ಮಡಿಕೆ, ಅದಕ್ಕೊಂದು ಮಂತ್ರವಾದಿ ಮಾಡಿರೋಂಥ ತಾಯ್ತಗಳು ಎಲ್ಲ ಇರ್ತಾವಲ್ಲಿ, ವಾಮಾಚಾರ ಮಾಡಿರೋಂಥ ಒಂದು ವಸ್ತು ಸಿಗ್ತದೆ ಅಲ್ಲಿ. ಅದನ್ನು ನಾವು ಯಾರು ತಂದಿಟ್ಟು ಅಂತ CC ಕ್ಯಾಮ್ರಾವನ್ನು ಚೆಕ್ ಮಾಡಿ ನೋಡಿದಾಗ ಈ ಕಚೇರಿಗೆ ಬಂದು ನಮ್ಮ ಕಚೇರಿಯಲ್ಲಿ ಇಟ್ಟಿರುವಂಥ ವಿಚಾರಗಳು ನಮ್ಮ ಬೆಳಕಿಗೆ ಬರ್ತದೆ ಅಲ್ಲಿ. ಇದಾದ ನಂತರ ಅವಳು 26/12/2023ರಂದು ನಾನು ನನ್ನ ಕಚೇರಿಯಲ್ಲಿ ಕೆಲವು ಸಿಬ್ಬಂದಿಗಳನ್ನ ಕರೆದು, ನನ್ನ ಕಾರ್ಯಕರ್ತ ಕರೆದು ನಾವು ಮೀಟಿಂಗ್ ಮಾಡ್ಬೇಕಾದ್ರೆ ಇವಳು ಬಂದು ದೇವಸ್ಥಾನಕ್ಕೆ ಹೋಗಿದ್ದೆ ಅಂತೇಳಿ ಒಂದು ಪ್ರಸಾದ ಅಂತ ಅಂತೇಳಿ ಕುಂಕುಮ ತಂದು ಹಣೆಗೆ ಇಡ್ತಾಳೆ ಅಲ್ಲಿ. ಕೈ ಕೊಡಲ್ಲ ಅವಳಲ್ಲಿ, ಅವಳೇ ವಾಲಂಟ್ರಿ ಬಂದು ನನಗೆ ಹಣೆಗೆ ಇಡ್ತಾಳೆ ಅಲ್ಲಿ ಆಫೀಸ್ ರೂಮಿಗೆ ಬಂದು. ಯಾಕೆಂದರೆ ನಾವು ಕೇಳ್ತೀವಲ್ಲಿ, ಏನಮ್ಮ ಎಲ್ಲೋಗಿದ್ದು ಇಷ್ಟೆಲ್ಲ ಡ್ರೆಸ್ಸ ಬಂದಿದೆಯಾ ಅಂತ ಅಂದಾಗ ಗಂಡ ಅಂತ ಅಂತೇಳಿ ಇಬ್ಬರಿಗೆ ಎರಡು ಹೆಣ್ಮಕ್ಳು ಇರ್ತಾವಲ್ಲಿ, ಅವರೆಲ್ಲ ಕರ್ಕೊಬತ್ತಾಳೆ ಅಲ್ಲಿ. ಏನೋ ಕಾರ್ಯಕರ್ತರು ಬಂದಾರಲ್ಲ ಅಂತ ಅಂತೇಳಿ ಭಾವನೆಯಿಂದ ನಾನಲ್ಲಿ ಅವಳಿಗೆ ಹಣೆಗೆ ಇಟ್ಟಾಗ ಅಲ್ಲಿ ನನ್ನಲ್ಲಿ ಬೇರೆ ಬೇರೆ ಥರ ಭಾವನೆಗಳು ಕ್ರಿಯೇಟ್ ಆಗ್ತದಲ್ಲಿ. ನನಗೆ 2-3 ಸೆಕೆಂಡ್ ನನಗೆ ತಲೆ ತಿರುಗಿ ಬರ್ತದಲ್ಲಿ. ನನಗೆ BP ಇರೋದ್ರಿಂದ ನಾನು ಅದನ್ನು ಏನೋ ನನ್ನ ಪ್ರಾಬ್ಲಮ್ಸ್ ನನಗೆ ಹಣೆಗೆ ಇಟ್ಟು ನಾವು ಪ್ರಸಾದ ಇಟ್ಟ ತಕ್ಷಣ ಅಲ್ಲಿ ಒಂದು ಸೆಕೆಂಡ್ ಕೂಡ ಅವಳು ಅಲ್ಲಿ ಉಳಿಯಲ್ಲ, ಅಲ್ಲಿಂದ ಕಾಣೆ ಆಗ್ತಾಳೆ ಅಲ್ಲಿ. ಇದು ಭಾಳ ಗಂಭೀರವಾದಂಥ ವಿಚಾರ ಇದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.